ಮ್ಯಾಲ ಇಟ್ಟ ಬಂದೇನ, ಬಂಗಾರದ ಗಡಿಗ್ಯಾಗ ಬೆಳ್ಳಿ ಅಕ್ಕಿಯ ಹಾಕಿ ಒಲಿ ಮ್ಯಾಲ ಇಟ್ಟ ಬಂದೇನ, ಒಲಿ ಮ್ಯಾಲ ಇಟ್ಟ ಬಂದೇನ ಪತಿರಾಯ, ನೀ ಹೋಗಿ ಅದನ ಇಳಿಸಯ್ಯ ಅನ್ಲಕ್ಕಿ. ನೋಡ್ರಿ ಹೇಗಿದೆ. ಅವಾಗ ಗಂಡ ಟೊಪ್ಪಿಗೆ ಅಡ್ಡಿದ್ದು ಸೀದಾ ಮಾಡ್ಕೊಂಡ. ಓಹೋ, ನನ್ನ ಹೆಂಡತಿ ಗಡಿಗೆಯಾಗ ಅಕ್ಕಿ ಕುದಿಯಾಕಿಟ್ಟು ಇಲ್ಲಿ ಬಂದು ಹಾಡ ಹಾಡಕತ್ತಾಳ, 5 ಹೋಗಿ 11 ಆಗ್ಯಾವ, ಎಲ್ಲಿ ಅನ್ನ ಬೆಂದೈತೋ ಏನು ಹೊತ್ತೈತೋ ನೋಡಂತ ನನಗೆ ಹೇಳಕತ್ತಾಳ ಅಂತ ಅವ ಹಳುವಾರ ಹೋಗಿ ಹಿಂದ್ಗಡೆ ಹಾದು ಹೋಗಿ ನೋಡ್ತಾನೆ, ಗಡಿಗೆ ನನ್ನ ಬೆಂದಿತ್ತು, ಕುದ್ದಿತ್ತು. ಒಂದ್ ಅಗಳ ಕಿವುಚಿದ, ಅನ್ನೆಲ್ಲ ಬೆಂದು ಉಣ್ಣುವ ಸ್ಥಿತಿಯಲ್ಲಿ ಆಗಿತ್ತು. ಪರ್ಯಾಣ ತೆಗೆದು ನೋಡಿದ, ಪರ್ಯಾಣ ಮುಚ್ಚುಳಿಕೆ ಅಂತ ನಾವು ಕರಿತೀವಿ. ತೆಗೆದು ನೋಡಿ ಹೊಳ್ಳೆ ಮುಚ್ಚಿ ಇಳಿಸಿ ಬಂದ. ಅವ ಹೋಗುದು ನೋಡಿ ಮತ್ತೆ ಹಾಡ ಹಾಡ್ಸಕತ್ರು, ಹಾಗೆ ಹೊಡೆದು ವಾಪಸ್ ಬಂದವ. ಬಂದ ಮೇಲೆ ಅವ ಹೇಳಬೇಕಲ್ಲ, ಇವ ಹೋಗುದು ನೋಡಿದ್ಲು, ಇವ ಬರುದು ನೋಡಿದ್ಲು. ಹೊಳ್ಳಿ ವಾಪಸ್ ಗಂಡ ಬಂದ. ಹಿಂಗ ಪಕ್ಕದಲ್ಲಿ ನೋಡಿದಲ್ಲಿ ಒಂದು ಬೀರಪ್ಪನ ಗುಡಿ ಇತ್ತು. ಆ ಗುಡಿಯನ್ನು ಒಂದು ಡೋಳ್ ಹಾಕೊಂಡವ. ಹಾಕೊಂಡು ಎದ್ರಿ ಹೆಂಡತಿ ಎದ್ರಿ ಹೆಂಡತಿ ಕೈ ಮಾಡಿ, ಎಸ್ ಅವ ಹೇಳ್ಬೇಕಲ್ಲ ನಾ ಇಳಿಸಿ ಬಂದಿನಂತ. ಚಿಂತಿ ಮಾಡಬೇಡ ಚೀ ಹುಚ್ಚಿ ಹುಡುಗಿ, ನಾ ಹೋಗಿ ಇಳಸಿನಿ ಆ ಗಡಗಿ, ನಾ ಹೋಗಿ ಇಳಸಿನಿ ಆ ಗಡಗಿ, ಗಡಿಬಿಡಿ ಮಾಡಬೇಡ ನನ್ನ ಬೆಡಗಿ, ಚಿಂತೆ ಮಾಡಬೇಡ ಚೀ ಹುಚ್ಚಿ ಹುಡುಗಿ, ನಾ ಹೋಗಿ ಇಳಸಿನಿ ಆ ಗಡಗಿ ಅಂತ. ಇಂಥ ಒಂದು ಗುಡಿಸಲ ಮನೆಯಿಂದ ಅರಮನೆಯವರಿಗೆ ತಂದಿರತಕ್ಕಂಥ ಸಂಸ್ಕೃತಿಯ ಭಾಷೆ ಜನಪದ, ಜನಪದ ವಿಕಾಸ ಅಂತಕ್ಕಂಥದ್ದು. ಅಂತ ಕೆಲಸವನ್ನ ಡಾಕ್ಟರ್ ಬಾಲಾಜಿ ಸರ್ ಮಾಡ್ತಾರಲ್ಲ, ಅವರಿಗೊಂದು ನಾವು ಶ್ರೇಷ್ಠವಾದಂತ ಜೋರಾದ ಚಪ್ಪಾಳೆಯನ್ನು ಬದುಕಿನ ಮೌಲ್ಯವನ್ನ, ಬದುಕಿನ ನೀತಿಯನ್ನ ಹೇಳ್ತಾರೆ. ಊರ ಮುಂದಿನ ಗೆಳತಿ, ಊರ ಮುಂದಿನ ಗೆಳತಿ, ಹಾದಿಯಾಗ ಹೋಗುವಾಗ ನಿನ್ನ ಸ್ನೇಹ ಮಾಡಿನ ಅಂತ ಹೇಳಿ ಸಾಕಷ್ಟು ಹಾಡುಗಳನ್ನ ರಚನೆ ಮಾಡಿರ್ತಕ್ಕಂಥದ್ದು. ಸಮಯದ ಅಭಾವ ಇರುವುದರಿಂದ, ಮೈಕು ಇರದೇ ಇರುವುದರಿಂದ ನನ್ನ ಧ್ವನಿ ಬಹಳ ಜೋರಾಗಿ ಹೇಳಿ ಮತ್ತೆ ತೀವ್ರ ಕಳ್ಕೋಬಾರ್ದು.